ದುಡ್ಡಿಲ್ಲ ಅಂದ್ರೂ ಚಿಕಿತ್ಸೆ ಕಡ್ಡಾಯ. ಖಾಸಗಿ ಆಸ್ಪತ್ರೆಗಳಿಗೆ ಸರ್ಕಾರದ ಖಡಕ್ ರೂಲ್ಸ್. ಜೀವ ಉಳ್ಸೋಕೆ ಬಂತು ಹೊಸ ಕಾನೂನು. ನಮಸ್ಕಾರ ಸ್ನೇಹಿತರೆ, ಒಬ್ಬ ವ್ಯಕ್ತಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾನೆ. ಆತನನ್ನ ಅರ್ಜೆಂಟ್ ಆಗಿ ಆಸ್ಪತ್ರೆಗೆ ತರ್ತಾರೆ. ಆದ್ರೆ ಅಲ್ಲಿ ಡಾಕ್ಟ್ರು ಬರೋಕ್ಕೂ ಮುಂಚೆ ರಿಸೆಪ್ಷನ್ ಅಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಪೇಷಂಟ್ ಕಂಡೀಷನ್ ಏನಾಗಿದೆ ಅಂತ ಅಲ್ಲ, ಬದಲಿಗೆ ಅಡ್ವಾನ್ಸ್ 50,000 ಕಟ್ಟೋಕೆ ಆಗುತ್ತಾ, ಇನ್ಶೂರೆನ್ಸ್ ಇದೆಯಾ ಅಂತ. ದುಡ್ಡಿಲ್ಲ ಅಂದ್ರೆ ಟ್ರೀಟ್ಮೆಂಟ್ ಇಲ್ಲ, ಆಂಬ್ಯುಲೆನ್ಸ್ ಬಾಗ್ಲಲ್ಲೇ ಪ್ರಾಣ ಹೋಗತ್ತೆ. ಇದು ಇವತ್ತಿನ ಕಟು ಸತ್ಯ ಅಲ್ವಾ? ಆದ್ರೆ ವೀಕ್ಷಕರೇ, ಇನ್ಮುಂದೆ ಕರ್ನಾಟಕದಲ್ಲಿ ಈ ದುಡ್ಡು ವಸೂಲಿ ಆಟ ನಡೆಯಲ್ಲ. ಖಾಸಗಿ ಆಸ್ಪತ್ರೆ ಇರ್ಲಿ, ಮಲ್ಟಿ ಸ್ಪೆಷಾಲಿಟಿ ಇರ್ಲಿ, ನಿಮ್ಮ ಜೇಬಲ್ಲಿ ನಯಾ ಪೈಸೆ ಇಲ್ದೇ ಇದ್ರೂ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಡ್ಲೇಬೇಕು. ಅಡ್ವಾನ್ಸ್ ಕಟ್ಟಿ ಅಂತ ರೋಗಿನ ತಡೆಯೋ ಹಾಗಿಲ್ಲ. ಇದು ಸರ್ಕಾರದ ಹೊಸ ಆದೇಶ. ಅಷ್ಟೇ ಅಲ್ಲ, ರಸ್ತೆಯಲ್ಲಿ ಬಿದ್ದವರನ್ನ ಎತ್ತೋಕ್ ಹೋದ್ರೆ ಪೊಲೀಸ್ ಕೇಸಾಗುತ್ತೆ, ನಾವ್ಯಾಕೆ ಸಿಕ್ಕಾಕೋಬೇಕು ಅಂತ ಜನ ಮೊಬೈಲ್ನಲ್ಲಿ ವಿಡಿಯೋ ಮಾಡ್ಕೊಂಡು ನಿಲ್ತಿದ್ರಲ್ಲ, ಆ ಭಯಕ್ಕೂ ಈಗ ಫುಲ್ ಸ್ಟಾಪ್ ಬಿದ್ದಿದೆ. ಸಹಾಯ ಮಾಡೋರನ್ನ ಪೊಲೀಸ್ ಮುಟ್ಟೋ ಹಾಗಿಲ್ಲ. ಹಾಗಿದ್ರೆ ಏನಿದು ಸರ್ಕಾರದ ಹೊಸ ರೂಲ್ಸ್? ಆಸ್ಪತ್ರೆ ಬಿಲ್ ಸರ್ಕಾರನೇ ಕಟ್ಟುತ್ತಾ? ಜೀವ ಉಳ್ಸೋಕೆ ಬಂದಿರೋ ಈ ಹೊಸ ಕಾಯ್ದೆಯ ಕಂಪ್ಲೀಟ್ ಡೀಟೇಲ್ನ ಈ ವರದಿಯಲ್ಲಿ ತಿಳ್ಕೊಳ್ಳೋಣ. ಕಡೆ ತನಕ ಮಿಸ್ ಮಾಡ್ದೆ ನೋಡಿ. ಜೀವ ಉಳ್ಸೋಕೆ ಸರ್ಜರಿ ಮಾಡಿದ ಸರ್ಕಾರ. ಸ್ನೇಹಿತರೆ, ಮೊನ್ನೆ ತಾನೇ ಅಂದ್ರೆ ಫೆಬ್ರವರಿ 12, 2026ರಂದು ಕರ್ನಾಟಕ ಸರ್ಕಾರ ಒಂದು ಮಹತ್ವದ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ. ಇದರ ಹೆಸರು Karnataka Good Samaritan and Medical Professional Rules 2026. ನಮಗೆಲ್ಲ ಗೊತ್ತಿರೋ ಹಾಗೆ ರಸ್ತೆ ಅಪಘಾತಗಳಲ್ಲಿ ಪ್ರಾಣ ಕಳೆದುಕೊಳ್ಳೋರ ಸಂಖ್ಯೆಯಲ್ಲಿ ನಮ್ಮ ದೇಶ ತುಂಬಾ ಮುಂದಿದೆ. 2025ರ ಮೊದಲ 6 ತಿಂಗಳಲ್ಲಿ ನ್ಯಾಷನಲ್ ಹೈವೇಗಳಲ್ಲಿ ಆಕ್ಸಿಡೆಂಟಿಂದ ಆದ ಸಾವೆಷ್ಟು ಗೊತ್ತಾ? ಬರೋಬ್ಬರಿ 27,000 ಜೀವಗಳು ಹೋಗಿವೆ. ಸುಪ್ರೀಂ ಕೋರ್ಟ್ ಎಷ್ಟೇ ಸಲ ಹೇಳಿದ್ರೂ ಗ್ರೌಂಡ್ ಲೆವೆಲ್ನಲ್ಲಿ ಆಸ್ಪತ್ರೆಗಳು ದುಡ್ಡು ಕಟ್ಟಿ ಅಂತ ಪೀಡ್ಸೋದು ನಿಂತಿರ್ಲಿಲ್ಲ. ಪೊಲೀಸರು ಸ್ಟೇಟ್ಮೆಂಟ್ ಕೊಡಿ ಅಂತ ಕಿರುಕುಳ ಕೊಡೋದು ನಿಂತಿರ್ಲಿಲ್ಲ. ಈಗ ಅದಕ್ಕೆಲ್ಲ ಲೀಗಲ್ ಬ್ರೇಕ್ ಹಾಕೋಕೆ ಸರ್ಕಾರ ಈ ಹೊಸ ಕರಡು ನಿಯಮಗಳನ್ನ ತಂದಿದೆ. ಇದು 2018ರ ಕಾಯ್ದೆಯ ಮುಂದುವರೆದ ಮತ್ತು ಅತ್ಯಂತ ಕಠಿಣವಾದ ರೂಪ. ಇಷ್ದಿನ ಏನಿತ್ತು? ಗಾಯಾಳುವಿಗೆ ಚಿಕಿತ್ಸೆ ಕೊಡಿ ಅಂತ ಬರೀ ಬಾಯ್ಮಾತಲ್ಲಿ ಹೇಳ್ತಿದ್ರು. ಆದ್ರೆ ಈ ಹೊಸ ರೂಲ್ಸ್ನಲ್ಲಿ ಆಸ್ಪತ್ರೆಗಳು ಹೇಗೆ ನಡ್ಕೋಬೇಕು, ಬಿಲ್ ಯಾರ್ ಕಟ್ಬೇಕು, ಪೊಲೀಸರು ಹೇಗೆ ವರ್ತಿಸ್ಬೇಕು ಅನ್ನೋದನ್ನ ಪಿನ್ ಟು ಪಿನ್ ಬರೆಯಲಾಗಿದೆ. ಈ ರೂಲ್ಸ್ನ ಎರಡು ಪ್ರಮುಖ ಭಾಗಗಳಿವೆ. ಮೊದಲನೇದು ಸಂತ್ರಸ್ತರಿಗೆ ಚಿಕಿತ್ಸೆ ಅಂದ್ರೆ EmergencyCare ಗ್ಯಾರಂಟಿ. ಎರಡನೇದು ಸಹಾಯ ಮಾಡೋರಿಗೆ ರಕ್ಷಣೆ ಅಂದ್ರೆ ಗುಡ್ ಸಮರಿಟನ್ ಪ್ರೊಟೆಕ್ಷನ್. ಬನ್ನಿ ಮೊದಲಿಗೆ ಆಸ್ಪತ್ರೆಗಳ ಕಥೆ ನೋಡೋಣ, ಯಾಕಂದ್ರೆ ಇದು ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟ ವಿಷಯ. ದುಡ್ಡಿಲ್ಲ ಅಂದ್ರೂ ಚಿಕಿತ್ಸೆ ಪಕ್ಕಾ.
ಸ್ನೇಹಿತರೆ, ನೀವು ಎಷ್ಟೋ ಸಲ ನ್ಯೂಸ್ನಲ್ಲಿ ನೋಡಿರ್ತೀರಾ, ದುಡ್ಡು ಕಟ್ಟಿಲ್ಲ ಅಂತ ಆಸ್ಪತ್ರೆಗೆ ಸೇರ್ಸ್ಕೊಂಡಿಲ್ಲ, ಆಂಬ್ಯುಲೆನ್ಸ್ನಲ್ಲೇ ಪ್ರಾಣ ಹೋಯಿತು ಅನ್ನೋ ಸುದ್ದಿಗಳನ್ನ. ನಿಮ್ಮ ಕ್ಲೋಸ್ ಸರ್ಕಲ್ನಲ್ಲಿ ಇಂಥ ನೋವನ್ನ ಅನುಭವಿಸಿರೋದನ್ನ ನೀವು ನೋಡಿರ್ಬೋದು. ಆದ್ರೆ ಈ 2026ರ ರೂಲ್ಸ್ ಪ್ರಕಾರ ಇನ್ಮುಂದೆ ಹಾಗೆ ಮಾಡೋ ಹಾಗಿಲ್ಲ. ಮೊದಲನೇದಾಗಿ ಇಲ್ಲಿ ಎಮರ್ಜೆನ್ಸಿ ಸಿಚುವೇಶನ್ ಅಂದ್ರೆ ಬರೀ ರೋಡ್ ಆಕ್ಸಿಡೆಂಟ್ ಮಾತ್ರ ಅಲ್ಲ, ಬೆಂಕಿ ಅವಘಡಗಳು, ಹಾರ್ಟ್ ಅಟ್ಯಾಕ್, ವಿಷ ಸೇವನೆ ಅಥವಾ ಕ್ರಿಮಿನಲ್ ಹಲ್ಲೆಗೊಳಗಾದವರು, ಹೀಗೆ ಪ್ರಾಣಕ್ಕೆ ಅಥವಾ ಶಾಶ್ವತ ಅಂಗವೈಕಲ್ಯಕ್ಕೆ ದಾರಿಯಾಗೋ ಯಾವುದೇ ಸಂದರ್ಭ ಆಗಿರ್ಬೋದು. ನಿಯಮ ಏನ್ ಹೇಳುತ್ತೆ ಗೊತ್ತಾ? ಯಾವುದೇ ಖಾಸಗಿ ಆಸ್ಪತ್ರೆ, ನರ್ಸಿಂಗ್ ಹೋಮ್ ಅಥವಾ ಕ್ಲಿನಿಕ್ ಆಗಿರ್ಲಿ, ಗಾಯಾಳು ಬಂದ ತಕ್ಷಣ ಸ್ಟೆಬಿಲೈಸೇಷನ್ ಮಾಡ್ಲೇಬೇಕು. ಏನಿದು ಸ್ಟೆಬಿಲೈಸೇಷನ್? ರೋಗಿಯ ಜೀವಕ್ಕೆ ಇರೋ ತಕ್ಷಣದ ಅಪಾಯವನ್ನ ತಪ್ಪಿಸಿ ಅವರ ಕಂಡೀಷನ್ ಸ್ಟೇಬಲ್ ಆಗೋವರೆಗೂ ನೀಡೋ ಚಿಕಿತ್ಸೆ. ಇದನ್ನ ಮಾಡ್ದೆ ನಮ್ಮಲ್ಲಿ ಬೆಡ್ ಇಲ್ಲ, ಇಲ್ಲಿ ಡಾಕ್ಟರ್ ಇಲ್ಲ, ಬೇರೆ ಕಡೆ ತಗೊಂಡ್ ಹೋಗಿ, ಈ ರೀತಿ ಎಲ್ಲಾ ಆಸ್ಪತ್ರೆಗಳು ಹೇಳೋವಂತಿಲ್ಲ. ಮೊದಲು ಚಿಕಿತ್ಸೆ ಕೊಟ್ಟು ರೋಗಿ ಬದುಕೋ ಭರವಸೆ ಬಂದ ಮೇಲೆ ಬೇಕಿದ್ರೆ ಶಿಫ್ಟ್ ಮಾಡ್ಬೋದು. ಇಲ್ಲಿ ಅತಿ ಮುಖ್ಯವಾದ ಪಾಯಿಂಟ್ ಒಂದಿದೆ, ಗಮನವಿಟ್ಟು ಕೇಳಿ. ಚಿಕಿತ್ಸೆ ಶುರು ಮಾಡೋಕೆ ಮುಂಚೆ ಅಡ್ವಾನ್ಸ್ 50,000 ಕಟ್ಟಿ, ರಿಜಿಸ್ಟ್ರೇಷನ್ ಫೀಸ್ ಕಟ್ಟಿ ಅಂತ ಆಸ್ಪತ್ರೆ ಸಿಬ್ಬಂದಿ ಕೇಳೋವಂತಿಲ್ಲ. ಹೌದು, ಇದು ರೂಲ್ಸ್ನಲ್ಲಿ ಸ್ಪಷ್ಟವಾಗಿ ಇದನ್ನ ತಿಳಿಸಲಾಗಿದೆ. ರೋಗಿಯ ಜೇಬಲ್ಲಿ ನಯಾ ಪೈಸೆ ಇಲ್ದೇ ಇದ್ರೂ ಅಥವಾ ರೋಗಿ ಪ್ರಜ್ಞೆ ತಪ್ಪಿದ್ರೂ ಚಿಕಿತ್ಸೆ ನಿಲ್ಲೋವಂತಿಲ್ಲ. ಯಾಕಂದ್ರೆ ಅಪಘಾತವಾದ ಮೊದಲ 1 ಗಂಟೆ ಇದೆಯಲ್ಲ, ಅದನ್ನ Golden Hour ಅಂತ ಕರೀತಾರೆ. ಆ ಸಮಯದಲ್ಲಿ ದುಡ್ಡಿಗೋಸ್ಕರ ಚಿಕಿತ್ಸೆ ತಡ ಮಾಡಿದ್ರೆ ಅದು ಕೊಲೆಗೆ ಸಮಾನ. ಹಾಗೇನಾದ್ರೂ ಮಾಡಿ ರೋಗಿ ಪ್ರಾಣ ಬಿಟ್ರೆ ಆಸ್ಪತ್ರೆ ಮತ್ತು ಡಾಕ್ಟರ್ ಮೇಲೆ ಕ್ರಿಮಿನಲ್ ಕೇಸ್ ಆಗೋ ಸಾಧ್ಯತೆ ಕೂಡ ಇರುತ್ತೆ. ಈ ನಿಯಮ ಬರೀ ದೊಡ್ಡ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಮಾತ್ರ ಅಲ್ಲ, ನಿಮ್ಮ ಏರಿಯಾದಲ್ಲಿರೋ ಸಣ್ಣ ನರ್ಸಿಂಗ್ ಹೋಮ್ಗಳಿಗೂ ಅನ್ವಯ ಆಗುತ್ತೆ. ಅವರ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಪ್ರಥಮ ಚಿಕಿತ್ಸೆ ನೀಡಿ ರೋಗಿಯನ್ನ ಸ್ಟೇಬಲ್ ಮಾಡಿದ ನಂತರನೇ ಬೇರೆ ಆಸ್ಪತ್ರೆಗೆ ಕಳಿಸ್ಬೇಕು. ಸರಿ, ಆಸ್ಪತ್ರೆಗೆ ಸೇರ್ಸಿದ್ವಿ, ಈಗ ಸೇರ್ಸ್ದೋನ ಕಥೆ ಏನು? ಅವನಿಗೆ ಪೊಲೀಸರು ಕಾಟ ಕೊಡ್ತಾರಾ? ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ಬೇಕಿಲ್ಲ. ನಮ್ಮಲ್ಲಿ ಹಲವು ಅಪಘಾತಗಳಾದಾಗ ಎಷ್ಟೋ ಜನ ಸಹಾಯ ಮಾಡೋಕೆ ಹಿಂದೆ ಸರಿಯೋದು ಒಂದೇ ಕಾರಣಕ್ಕೆ, ನಾಳೆ ಸಾಕ್ಷಿ ಹೇಳಿ ಅಂತ ಕೋರ್ಟ್ಗೆ ಅಲಿಬೇಕು, ನನ್ನ ಕೆಲ್ಸ ಕಾರ್ಯ ಬಿಟ್ಟು ಪೊಲೀಸ್ ಸ್ಟೇಷನ್ ಕಾಯ್ಬೇಕು ಅನ್ನೋ ಭಯ. ಸರ್ಕಾರ ಈ ಭಯವನ್ನ ಬುಡ ಸಮೇತ ಕಿತ್ತು ಹಾಕಿದೆ. ಈ ಹೊಸ ರೂಲ್ಸ್ ಪ್ರಕಾರ ಯಾರು ಪ್ರತಿಫಲಾಪೇಕ್ಷೆ ಇಲ್ದೆ ಸಹಾಯ ಮಾಡ್ತಾರೋ ಅವರೇ ಗುಡ್ ಸಮರಿಟನ್. ಸಹಾಯ ಮಾಡೋರಿಗೆ ಇನ್ಮುಂದೆ ಫುಲ್ ರಕ್ಷಣೆ ಸಿಗ್ಲಿದೆ. ಮೊದಲನೇದಾಗಿ ಅನಾನಿಮಿಟಿ ಅಂದ್ರೆ ಗೌಪ್ಯತೆ. ನೀವು ಗಾಯಾಳುವನ್ನ ಆಸ್ಪತ್ರೆಗೆ ಸೇರಿಸಿದ ತಕ್ಷಣ ರಿಸೆಪ್ಷನ್ನಲ್ಲಿ ನಿಮ್ಮ ಹೆಸರು ಹೇಳಿ, ಫೋನ್ ನಂಬರ್ ಕೊಡಿ, ಅಡ್ರೆಸ್ ಬರೀರಿ ಅಂತ ಯಾರೂ ನಿಮ್ಮನ್ನ ಒತ್ತಾಯ ಮಾಡೋವಂತಿಲ್ಲ. ನೀವು ನಾನು ಕೊಡಲ್ಲ ಅಂದ್ರೆ ಅವರು ಸುಮ್ನೆ ಒಪ್ಕೋಬೇಕು. ನೀವು ಅಲ್ಲಿಂದ ತಕ್ಷಣ ಹೊರಡ್ಬೋದು, ಯಾರ ಅಪ್ಪಣೆನೂ ಬೇಕಿಲ್ಲ. ರೂಲ್ ನಂಬರ್ 2, No police harassment. ಒಂದ್ ವೇಳೆ ನೀವು ಮಾಹಿತಿ ಕೊಟ್ಟಿದ್ರೂ ಕೂಡ ಪೊಲೀಸರು ನಿಮ್ಮನ್ನ ಠಾಣೆಗೆ ಕರ್ಸೋವಂತಿಲ್ಲ. ನಿಮ್ಮ ಸಾಕ್ಷಿ ಈ ಕೇಸ್ಗೆ ತುಂಬಾನೇ ಮುಖ್ಯ ಅಂತಿದ್ರೆ ಪೊಲೀಸರೇ ನೀವು ಹೇಳಿದ ಜಾಗಕ್ಕೆ ನೀವು ಹೇಳಿದ ಸಮಯಕ್ಕೆ ಬರ್ಬೇಕು. ಅದು ಕೂಡ ಯೂನಿಫಾರ್ಮ್ನಲ್ಲಿ ಬರೋವಂತಿಲ್ಲ, ಸಿವಿಲ್ ಡ್ರೆಸ್ನಲ್ಲೇ ಬಂದು ಮಾಹಿತಿ ಪಡ್ಕೋಬೇಕು. ಇದು ಕಾನೂನು. ಇನ್ನೊಂದ್ ವಿಷಯ, ಆಸ್ಪತ್ರೆಗೆ ಸೇರಿಸಿದ್ಮೇಲೆ ಒಂದು ಅಕ್ನಾಲಜ್ಮೆಂಟ್ ರಸೀದಿ ಕೊಡಿ ಅಂತ ನೀವು ಆಸ್ಪತ್ರೆಯವರನ್ನ ಕೇಳ್ಬೋದು. ನಾನು ಇಂಥವರ ಜೀವ ಉಳಿಸಿದೀನಿ ಅನ್ನೋದಕ್ಕೆ ಅದೊಂದು ದಾಖಲೆ, ಇದನ್ನ ಕೊಡ್ಲೇಬೇಕು ಅಂತ ರೂಲ್ಸ್ ಹೇಳುತ್ತೆ. ಆದ್ರೆ ನಾನು ಸಾಕ್ಷಿ ಹೇಳೋಕೆ ರೆಡಿ ಇದ್ದೀನಿ, ಕೋರ್ಟ್ಗೂ ಬರ್ತೀನಿ ಅಂತ ನೀವೇ ಸ್ವ ಇಚ್ಛೆಯಿಂದ ಒಪ್ಕೊಂಡ್ರೆ ಆಗ ನಿಮ್ಮ ಖರ್ಚು ವೆಚ್ಚದ ಕಥೆ ಏನು? ಸಾಕ್ಷಿ ಹೇಳಿದ್ರೆ ಸರ್ಕಾರದಿಂದಲೇ ಸಂಬಳ. ಒಬ್ಬ ಸಾಮಾನ್ಯ ಕೂಲಿ ಕೆಲಸಗಾರ ಅಥವಾ ಆಫೀಸ್ ಉದ್ಯೋಗಿ ಸಾಕ್ಷಿ ಹೇಳೋಕೆ ಕೋರ್ಟ್ಗೆ ಹೋದ್ರೆ ಅಂದಿನ ದಿನದ ಸಂಬಳ ಕಟ್ಟಾಗತ್ತೆ. ಜೊತೆಗೆ ಪೆಟ್ರೋಲ್ ಖರ್ಚು ಬೇರೆ. ಸಮಾಜ ಸೇವೆ ಮಾಡೋಕ್ ಹೋಗಿ ನಾವ್ಯಾಕೆ ಲಾಸ್ ಮಾಡ್ಕೋಬೇಕು? ಹೀಗೆ ಅಂದ್ಕೊಂಡು ತುಂಬಾ ಜನ ಸಹಾಯ ಮಾಡೋಕೆ ಮುಂದೆ ಹೋಗಲ್ಲ. ಇದಕ್ಕೆ ಉತ್ತರ ಗುಡ್ ಸಮರಿಟನ್ ಫಂಡ್. ಸರ್ಕಾರ ಇದಕ್ಕಾಗಿಯೇ ಒಂದು ಪ್ರತ್ಯೇಕ ನಿಧಿಯನ್ನ ಸ್ಥಾಪನೆ ಮಾಡ್ತಿದೆ. ನೀವು ಕೋರ್ಟ್ಗೆ ಹೋದ್ರೆ ನಿಮ್ಮ ಪ್ರಯಾಣದ ಖರ್ಚು ಸರ್ಕಾರ ಕೊಡುತ್ತೆ. ಅಷ್ಟೇ ಅಲ್ಲ, ಅಂದು ನೀವು ರಜೆ ಹಾಕಿದ್ರಿಂದ ನಿಮ್ಮ ದಿನಗೂಲಿ ನಷ್ಟ ಆಗಿದ್ರೆ ಅದನ್ನೂ ಸರ್ಕಾರವೇ ಭರಿಸುತ್ತೆ. ಸದ್ಯದ ಮಾಹಿತಿ ಪ್ರಕಾರ ದಿನಕ್ಕೆ 100 ರೂಪಾಯಿಗಿಂತ ಹೆಚ್ಚು ನಷ್ಟವಾಗಿದ್ರೆ ಅದನ್ನ ಕ್ಲೇಮ್ ಮಾಡ್ಬೋದು. ಇನ್ನು ಕೋರ್ಟ್ಗೆ ಹೋಗೋಕೆ ಆಗಲ್ವಾ? ಚಿಂತೆ ಇಲ್ಲ. ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ಮನೆಯಿಂದಲೇ ಸಾಕ್ಷಿ ಹೇಳೋ ಅವಕಾಶವನ್ನ ಈ ರೂಲ್ಸ್ ಕಲ್ಪಿಸಿದೆ. ಪದೇ ಪದೇ ಕೋರ್ಟ್ಗೆ ಅಲಿಯೋ ಹಾಗಿಲ್ಲ. ಒಂದೇ ಸಿಟ್ಟಿಂಗ್ನಲ್ಲಿ ನಿಮ್ಮ ಸಾಕ್ಷಿ ಮುಗಿಬೇಕು ಅಂತ ರೂಲ್ಸ್ ಹೇಳುತ್ತೆ. ಇದೆಲ್ಲದರ ಜೊತೆಗೆ ಒಂದು ಗೌರವ ಕೂಡ ನಿಮ್ಗೆ ಸಿಗುತ್ತೆ. ಪ್ರತಿ ವರ್ಷ ಜನವರಿ 26 ಅಂದ್ರೆ ಗಣರಾಜ್ಯೋತ್ಸವದಂದು ರಾಜ್ಯ ಮತ್ತು ಜಿಲ್ಲಾ ಮಟ್ಟದಲ್ಲಿ ಯಾರು ಅತಿ ಹೆಚ್ಚು ಜೀವ ಉಳಿಸಿದಾರೋ ಅವರಿಗೆ ಗುಡ್ ಸಮರಿಟನ್ ಅವಾರ್ಡ್ ಕೊಟ್ಟು ಸನ್ಮಾನ ಮಾಡೋಕೆ ಕೂಡ ಪ್ಲಾನ್ ಮಾಡಲಾಗಿದೆ. ಇದರಲ್ಲಿ ಕ್ಯಾಶ್ ಪ್ರೈಸ್ ಕೂಡ ಇರುತ್ತೆ. ಅಮೌಂಟ್ ಇನ್ನೂ ಫಿಕ್ಸ್ ಆಗಿಲ್ಲ. ನೋಡಿ, ಇಷ್ಟೆಲ್ಲ ಅವಾರ್ಡ್ ರಿವಾರ್ಡ್ ಇರೋದ್ರಿಂದ ಜನ ಸಹಾಯ ಮಾಡೋಕೆ ಮುಂದೆ ಬರ್ತಾರೆ ನಿಜ. ಆದ್ರೆ ನಾಣ್ಯದ ಇನ್ನೊಂದು ಮುಖ ನೋಡೋಣ. ಪ್ರೈವೇಟ್ ಆಸ್ಪತ್ರೆಗಳು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ. ಅವರು ಪ್ರತಿಯೊಬ್ಬರಿಗೂ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಾ ಹೋದ್ರೆ ಆಸ್ಪತ್ರೆ ನಡೆಸೋದು ಕಷ್ಟ ಅಲ್ವಾ? ಸರ್ಕಾರ ಕೇವಲ ಆದೇಶ ಹೊರಡಿಸಿ ಸುಮ್ಮನಾಗಿದ್ಯಾ ಅಥವಾ ಆಸ್ಪತ್ರೆಗಳಿಗೂ ಏನಾದ್ರೂ ಪರಿಹಾರ ಇದೆಯಾ? ಇದರ ಅಸಲಿ ಲೆಕ್ಕಾಚಾರ ಏನ್ ಗೊತ್ತಾ? ಆಸ್ಪತ್ರೆ ಬಿಲ್ ಕಟ್ಟೋರ್ ಯಾರು? ಇದು ತುಂಬಾ ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ಆಸ್ಪತ್ರೆಗಳು ಕೂಡ ಚಾರಿಟಿ ಸಂಸ್ಥೆಗಳಲ್ಲ, ಅವರಿಗೂ ಖರ್ಚು ಇರುತ್ತೆ. ಸರ್ಕಾರ ಇದಕ್ಕೂ ಒಂದು ಪಕ್ಕಾ ಪ್ಲಾನ್ ಮಾಡಿದೆ. ಒಂದ್ ವೇಳೆ ರೋಗಿ ಶ್ರೀಮಂತನಾಗಿದ್ರೆ ಅಥವಾ ಅವ್ರ ಹತ್ರ ಇನ್ಶೂರೆನ್ಸ್ ಇದ್ರೆ ಸ್ಟೆಬಿಲೈಸೇಷನ್ ನಂತರದ ಚಿಕಿತ್ಸೆಗೆ ಅವರೇ ಹಣ ಕಟ್ತಾರೆ. ಇದ್ರಲ್ಲಿ ಯಾವ ಬದಲಾವಣೆ ಇಲ್ಲ. ಆದ್ರೆ ರೋಗಿ ಬಡವನಾಗಿದ್ರೆ ಅಥವಾ ಆಕ್ಸಿಡೆಂಟ್ ಆದ ವ್ಯಕ್ತಿ ಯಾರು ಅಂತಾನೆ ಗೊತ್ತಿಲ್ದಿದ್ರೆ ಆಗ ಸೀನ್ಗೆ ಎಂಟ್ರಿ ಕೊಡುತ್ತೆ SAST, ಅಂದ್ರೆ Suvarna Arogya Suraksha Trust. ಆಸ್ಪತ್ರೆಗಳು ರೋಗಿಗೆ ಫ್ರೀಯಾಗಿ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಡ್ಬೇಕು. ನಂತರ ಆ ಬಿಲ್ಲನ್ನ SASTಗೆ ಕಳಿಸ್ಬೇಕು. ಇದಕ್ಕೆ ಸರ್ಕಾರ ಒಂದು ಟೈಮ್ ಲಿಮಿಟ್ ಇಟ್ಟಿದೆ. ಚಿಕಿತ್ಸೆ ನೀಡಿದ 30 ದಿನಗಳ ಒಳಗೆ ಆಸ್ಪತ್ರೆಗಳು ಕ್ಲೇಮ್ ಸಲ್ಲಿಸಬೇಕು. ಹಾಗಾದ್ರೆ ಎಷ್ಟು ದುಡ್ಡು ಸಿಗತ್ತೆ? ಆಸ್ಪತ್ರೆಗಳು ಕೇಳ್ದಷ್ಟು ಸಿಗುತ್ತಾ? ಇಲ್ಲ. ಸರ್ಕಾರದ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ದರಪಟ್ಟಿ ಏನಿದೆಯೋ ಆ ರೇಟ್ ಪ್ರಕಾರ ಸರ್ಕಾರ ಆಸ್ಪತ್ರೆಗಳಿಗೆ ಹಣ ಪಾವತಿ ಮಾಡುತ್ತೆ. ಒಂದು ವೇಳೆ ಆ ಚಿಕಿತ್ಸೆ ಲಿಸ್ಟ್ನಲ್ಲಿ ಇಲ್ದಿದ್ರೆ KPME expert committee ಹೇಳ್ದಷ್ಟು ಹಣ ಸಿಗುತ್ತೆ. ಈ ಹಣ ಎಲ್ಲಿಂದ ಬರುತ್ತೆ ಗೊತ್ತಾ? ಕರ್ನಾಟಕ ರೋಡ್ ಸೇಫ್ಟಿ ಫಂಡ್ ಇಂದ. ನಾವು ನೀವು ಟ್ರಾಫಿಕ್ ಫೈನ್ ಕಟ್ತೀವಲ್ಲ ಅಥವಾ ಸೆಸ್ ಕಟ್ತೀವಲ್ಲ, ಆ ಹಣ ಈಗ ಅಪಘಾತ ಸಂತ್ರಸ್ತರ ಜೀವ ಉಳ್ಸೋಕೆ ಬಳಕೆಯಾಗತ್ತೆ. ರೂಲ್ಸ್ ಮುರಿದ್ರೆ ಲೈಸೆನ್ಸ್ ಗೋವಿಂದ. ಕಾನೂನು ಕೇಳೋಕೆ ಚೆನ್ನಾಗಿದೆ ಅಲ್ವಾ? ಆದ್ರೆ ರಿಯಲ್ ಆಗಿ ಆಸ್ಪತ್ರೆಗಳು ಇದನ್ನ ಪಾಲ್ಸುತ್ತಾ? ಒಂದ್ ವೇಳೆ ಯಾವ್ದಾದ್ರೂ ಆಸ್ಪತ್ರೆ ಬೆಡ್ ಇಲ್ಲ, ದುಡ್ಡು ಕೊಡಿ ಅಂತ ನಾಟಕ ಮಾಡಿದ್ರೆ ಏನ್ ಮಾಡ್ಬೇಕು? ನೇರವಾಗಿ ನಿಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ದೂರು ಕೊಡ್ಬೇಕು. ಅವರೇ ಇದಕ್ಕೆ ಅಪ್ರಾಪ್ರಿಯೇಟ್ ಅಥಾರಿಟಿ. ತಪ್ಪು ಸಾಬೀತಾದ್ರೆ ಆಸ್ಪತ್ರೆಗೆ ಭಾರೀ ದಂಡ ಬೀಳುತ್ತೆ. ಅಷ್ಟೇ ಅಲ್ಲ, ಪದೇ ಪದೇ ತಪ್ಪು ಮಾಡಿದ್ರೆ ಆಸ್ಪತ್ರೆಯ ಲೈಸೆನ್ಸ್ ರದ್ದು ಮಾಡೋ ಅಧಿಕಾರ ಕೂಡ ಸರ್ಕಾರಕ್ಕಿದೆ. ಸ್ನೇಹಿತರೆ, ಕೊನೆಯದಾಗಿ ಒಂದ್ ಮಾತು. ಇದು ಸದ್ಯಕ್ಕೆ ಕರಡು ನಿಯಮ. ಅಂದ್ರೆ ಫೈನಲ್ ಆಗೋಕ್ಕೂ ಮುಂಚೆ ಸರ್ಕಾರ ನಿಮ್ಮ ಅಭಿಪ್ರಾಯ ಕೇಳ್ತಿದೆ. ಫೆಬ್ರವರಿ 12ರಂದು ಇದು ರಿಲೀಸ್ ಆಗಿದೆ. ಇದಕ್ಕೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಅಥವಾ ಸಲಹೆ ನೀಡೋದಕ್ಕೆ ಕೇವಲ 15 ದಿನ ಟೈಮ್ ಇದೆ. ಅಂದ್ರೆ ಅಂದಾಜು ಫೆಬ್ರವರಿ 27ರವರೆಗೆ. ನಿಮ್ಗೆ ಈ ರೂಲ್ಸ್ ಇಷ್ಟ ಆಗಿದ್ರೆ ಅಥವಾ ಇದರಲ್ಲಿ ಇನ್ನೂ ಬದಲಾವಣೆ ಬೇಕು ಅನ್ಸಿದ್ರೆ ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಪತ್ರ ಬರೆದು ಆಕ್ಷೇಪಣೆ ಸಲ್ಲಿಸ್ಬೋದು ಅಥವಾ ಸಲಹೆ ನೀಡ್ಬೋದು. ಕಾನೂನು ಪುಸ್ತಕದಲ್ಲಿದ್ರೆ ಸಾಲ್ದು, ಅದು ರಸ್ತೆಯಲ್ಲಿ ಜಾರಿಯಾಗ್ಬೇಕು. ಮುಂದಿನ ಸಲ ರಸ್ತೆ ಬದಿಯಲ್ಲಿ ಯಾರಾದ್ರೂ ಬಿದ್ದಿರೋದು ಕಂಡ್ರೆ ಜೇಬಲ್ಲಿರೋ ಮೊಬೈಲ್ ತೆಗ್ದು ವಿಡಿಯೋ ಮಾಡ್ಬೇಡಿ. ಅದೇ ಮೊಬೈಲ್ನಿಂದ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿ ಆ ಜೀವವನ್ನ ಆಸ್ಪತ್ರೆಗೆ ಸೇರ್ಸಿ. ಯಾಕಂದ್ರೆ ಈಗ ಕಾನೂನು ಮತ್ತು ಸರ್ಕಾರ ಎರಡೂ ನಿಮ್ಮ ಬೆನ್ನ ಹಿಂದಿದೆ. ಜೀವ ಉಳಿಸೋಣ, ಮನುಷ್ಯತ್ವ ಉಳಿಸೋಣ. ನಮಸ್ಕಾರ.